ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾನೀಗೊಂದು ಗಣಿತದ ಹೇಳಿಕೆಯನ್ನು ಬರಿತಾ ಇದ್ದೇನೆ. ನೋಡಿ, ಈ ರೀತಿಯಾಗಿದೆ. ಸೊ ಇದ್ರ ಬೆಲೆ ಎಷ್ಟಾಗ್ಬೋದು ಅಂತ ಹೇಳ್ತೀರಾ?
20.
20. ಹೌದು, ಐದು ಮತ್ತು ಸರಿ, ಈ ಒಂದು ಗಣಿತದ ಹೇಳಿಕೆಯನ್ನ ಪದಗಳಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೀರಾ? ಹೇಳಿ.
ಐದನ್ನು ನಾಲ್ಕರಿಂದ ಗುಣಿಸಿದಾಗ 20.
ಐದನ್ನ ನಾಲ್ಕರಿಂದ ಗುಣಿಸಿದಾಗ, ಐದನ್ನ ನಾಲ್ಕರಿಂದ ಗುಣಿಸಿದಾಗ ಬರೋ ಉತ್ತರ ಎಷ್ಟಾಗಿರುತ್ತಂತೆ?
20.
20 ಆಗಿರುತ್ತಂತೆ. ಸರಿಯಾಗಿ ಹೇಳಿದ್ರಾ? ಹೌದು, ನೀವು ಕರೆಕ್ಟಾಗಿ ಹೇಳಿದಿರಿ. ಐದನ್ನ ಗುಣಿಸ್ಬೇಕಂತೆ, ನಾಲ್ಕರಿಂದ ಗುಣಿಸ್ಬೇಕಂತೆ, ಗುಣಿಸಿದಾಗ 20 ಬರುತ್ತಂತೆ. ಹೀಗೆ ಯಾವುದನ್ನು ಗುಣಿಸುತ್ತೇವೆ ಅದನ್ನು ಏನಂತ ಕರೀತಾರೆ?
ಗೊತ್ತಿಲ್ಲ.
ನೆನಪಿಲ್ಲ ಮಕ್ಕಳೇ? ಇದಕ್ಕೆ ನಾವು ಗುಣ್ಯ ಅಂತ ಹೇಳ್ತೇವೆ, ಆಯ್ತಾ? ಯಾವ ಸಂಖ್ಯೆಯನ್ನು ಗುಣಿಸಬೇಕಾಗಿದೆಯೋ ಆ ಸಂಖ್ಯೆಯನ್ನ ಗುಣ್ಯ ಅಂತ ಕರೀತೇವೆ.
ಗುಣ್ಯ.
ಹಾಗೆ ಯಾವ ಸಂಖ್ಯೆಯಿಂದ ಗುಣಿಸಬೇಕಾಗಿದೆಯೋ ಅದನ್ನ ಹೌದು, you are right.
ಗುಣಕ.
ಅದಕ್ಕೆ ಗುಣಕ ಅಂತ ಕರೀತೇವೆ. ಸೊ ಗುಣ್ಯವನ್ನ ಗುಣಕದಿಂದ ಗುಣಿಸಿದಾಗ ಬಂದಿದೆ 20. ಈ 20ಕ್ಕೆ ಏನಂತ ಕರೀತಾರೆ?
ಕೋಶ ಅಲ್ಲ, product.
Product. Yes, in English we call it as a product. In Kannada ಗುಣಿಸಿದಾಗ ಬರೋ ಉತ್ತರವನ್ನ ಗುಣಲಬ್ಧ ಅಂತ ಹೇಳ್ತೇವೆ ಮಕ್ಕಳೇ.
ಗುಣಲಬ್ಧ.
ಸೊ ಗುಣ್ಯ ಮತ್ತೆ ಗುಣಕಗಳ ನಡುವೆ ಯಾವ ಚಿಹ್ನೆ ಇದೆ?
ಇಂಟು.
ಇಂಟು. ಸೊ ಗುಣ್ಯ ಮತ್ತೆ ಗುಣಕ ಗುಣಿಸಿದಾಗ ಗುಣಲಬ್ಧಕ್ಕೆ ಉತ್ತರ ಸಮ ಇರುತ್ತೆ. ಇದು ಗುಣಾಕಾರದ ಸಾಮಾನ್ಯ ರೂಪ ಮಕ್ಕಳೇ. ಗುಣಾಕಾರ ಮಾಡುವಾಗ ಮೊದಲು ಬರೆದಿರೋ ಸಂಖ್ಯೆಯನ್ನ ಗುಣ್ಯ ಅಂತ ಕರಿತೀವಿ.
ಗುಣ್ಯ.
ಸೊ ಇಂಟು ನಂತರ ಬರೆದಿರೋ ಸಂಖ್ಯೆಯನ್ನ ಗುಣಕ ಅಂತ ಕರೀತಾರೆ.
ಗುಣಕ.
ಓಕೆ, ಸೊ ಇದು ನಿಮ್ಮೆಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರವೇ ಆಗಿದೆ, ಹೌದಲ್ವಾ? ಎಸ್, ಈಗ ಕೆಲವೊಂದು ಗುಣಾಕಾರದ ಸಂಖ್ಯೆಗಳನ್ನ ತೆಗೆದುಕೊಂಡು ಗುಣಾಕಾರ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ. ಈಗ ಉದಾಹರಣೆಗೆ ಈ ತರ ಒಂದು ಸಂಖ್ಯೆ ಕೊಡ್ತಾ ಇದ್ದಾರೆ ನಿಮಗೆ. ಎಷ್ಟು ಅಂತಂದ್ರೆ ಈ ರೀತಿ ಕೊಡ್ತಾರೆ. ಓದಿ ಒಂದ್ಸರಿ ಪದಗಳಲ್ಲಿ.
256 ಇಂಟು 14.
ಪದಗಳಲ್ಲಿ ಹೇಳಿ ಅಂದ್ರೆ ಸಂಕೇತಗಳಲ್ಲಿ ಬೇಡ, ಪದಗಳಲ್ಲಿ ಹೇಳಿ.
256ನ್ನು 14ರಿಂದ ಗುಣಿಸೋದು.
256ನ್ನು 14ರಿಂದ ಗುಣಿಸಿ ಅಂತ ಹೇಳ್ತಾ ಇದ್ದಾರೆ. ಗುಣಿಸೋಣವಾ? ಎಷ್ಟರಿಂದ ಗುಣಿಸ್ಬೇಕು?
14.
14ರಿಂದ ಗುಣಿಸ್ಬೇಕು. 14ರಿಂದ ಗುಣಿಸಕ್ಕೆ ನಮಗೇನು ಗೊತ್ತಿರಬೇಕು ಮಕ್ಕಳೇ?
14 ಮಗ್ಗಿ.
14ರ ಮಗ್ಗಿ ಬರುತ್ತಾ ಇಲ್ವಾ?
ಬರುತ್ತೆ.
ಬರುತ್ತೆ, ನಿಮಗೆ ಬರುತ್ತೆ, ಆದ್ರೆ ಕೆಲವರಿಗೆ ಬರೋದಿಲ್ಲ. ಏನ್ ಮಾಡೋದು ಹಾಗಾದ್ರೆ?
ಒಂದೊಂದೇ ಅಂಕಿ.
ಒಂದೊಂದೇ ಸಂಖ್ಯೆಯಿಂದ ಗುಣಿಸಿ ಮಕ್ಕಳೇ. ಮೊದಲು ಯಾವ ಸ್ಥಾನದಲ್ಲೂ ಅಂಕಿಯಿಂದ ಗುಣಿಸ್ತಾ ಹೋಗ್ಬೇಕು?
ಬಿಡಿ.
ಬಿಡಿಯಲ್ಲಿ ಎಷ್ಟಿದೆ?
4.
ನಾಲ್ಕರಿಂದ ಎಷ್ಟು ಗುಣಿಸ್ತೀರಿ?
6.
6. ಆಮೇಲೆ?
5.
ನಾಲ್ಕರಿಂದ 5. ಆಮೇಲೆ?
ನಾಲ್ಕರಿಂದ 2.
ಅಂದ್ರೆ ನಾಲ್ಕರಿಂದ ಇರೋ ಎಲ್ಲ ಅಂಕಿ ಗುಣಿಸ್ಬೇಕು. ಗುಣಿಸೋಣವೇ? ಗುಣಿಸಿ. ನಾಲ್ಕಾರ್ಲಿ?
26.
20?
6.
ನೋಡಿ, ಯೋಚನೆ ಮಾಡಿ. 4 6 24, 24.
24.
24 ಎಷ್ಟು ಬರೀತೀರಿ?
4.
ಬಿಡಿ ಸ್ಥಾನದಲ್ಲಿರುವಂತಹ ನಾಲ್ಕನ್ನೇ ಬರೀರಿ. ಎಲ್ಲಿ ಬರೀಬೇಕು ಉತ್ತರನ?
ಬಿಡಿ.
ಯಾಕೆ?
ಬಿಡಿ ಸ್ಥಾನದಿಂದ ಗುಣಿಸಿ.
4 ಬಿಡಿ ಸ್ಥಾನದಲ್ಲಿದೆ, ಹಾಗಾಗಿ ಬರೋ ಉತ್ತರವನ್ನ ಬಿಡಿ ಸ್ಥಾನದಿಂದ ಬರಿತಾ ಹೋಗಿ ಮಕ್ಕಳೇ. ನಾಲ್ಕಾರ್ಲಿ 24. 24ಕ್ಕೆ ಬಿಡಿ ಸ್ಥಾನದಲ್ಲಿರೋ ನಾಲ್ಕನ್ನ ಬರಿತೀನಿ. ಹತ್ತರ ಸ್ಥಾನದಲ್ಲಿರೋ ಎರಡನ್ನ ದಶಕವಾಗಿ ತೆಗೆದುಕೊಳ್ತಾರೆ.
ದಶಕ.
ಈಗ ನಾಲ್ಕರಿಂದ ನಾಲ್ಕೈದ್ಲಿ 20ಕ್ಕೆ ದಶಕನ ಎಷ್ಟಾಗುತ್ತೆ?
5. 20. ಕೊಡ್ಬೇಕು. 22.
22ಕ್ಕೆ ಎಷ್ಟು ಬರೀಲಿ ಇಲ್ಲಿಗೆ?
2.
ಬಿಡಿ ಸ್ಥಾನದಾಗಿರೋ ಎರಡನ್ನ ಬರೀರಿ, ಹತ್ತರ ಸ್ಥಾನದಾಗಿರೋ ಎರಡನ್ನ ದಶಕವಾಗಿ ತೆಗೆದುಕೊಳ್ಳಿ.
ಕ್ಯಾರಿ.
ಈಗ 4ರಿಂದ 2, 4 ಎರಡ್ಲಿ 8, 8ಕ್ಕೆ 2 ದಶಕ ಸೇರಿಸಿದ್ರೆ 10, 10ಕ್ಕೆ ಎಷ್ಟು ಬರೀಬೇಕು?
2. 8. 10. 10 ಅಲ್ಲ, ಬಿಡಿಸ್ತಾನೆ.
ಬಿಡಿ ಸ್ಥಾನದಾಗಿರೋ 0ನ ಬರ್ರಿ, 10ರ ಸ್ಥಾನದಾಗಿರೋ 1ನ್ನ ದಶಕವಾಗಿ ತಗೊಳ್ಳಿ.
ಪಕ್ಕದ್ದು.
ನೆಕ್ಸ್ಟ್ 4ರಿಂದ ಯಾವುದೋ ಅಂಕಿ ಇಲ್ಲ, ಯಾವ್ದಾರು ಅಂಕಿ ಇದೆಯಾ?
0. ಇಲ್ಲ.
ಇಲ್ಲ. ಹಾಗಾದ್ರೆ ಒಂದನ್ನ ಹಾಗೆ ಬರ್ಕೊಳ್ಳಿ ಮಕ್ಕಳೇ.
ಹಾಗೆ.
ಎಸ್, 4ರಿಂದ ಎಲ್ಲ ಅಂಕಿ ಗುಣಿಸಾಯ್ತು. ಈಗ ಏನ್ ಮಾಡ್ಲಿ?
ಇವಾಗ ಒಂದರಿಂದ ಗುಣಿಸು.
ಹೌದು, ಈಗ 1ರಿಂದ ಗುಣಿಸ್ತಾ ಹೋಗಿ ಮಕ್ಕಳೇ. 1ರಿಂದ ಎಷ್ಟನ್ನು ಗುಣಿಸೋಣ?
6.
6ನ್ನ. ಒಂದಾರ್ಲಿ 6, 6ಕ್ಕೆ ಎಷ್ಟು ಬರಿಬೇಕು?
6. 6.
ಎಲ್ಲಿಗೆ ಬರಿಬೇಕು?
10 ಸ್ಥಾನ.
10ರ ಸ್ಥಾನಕ್ಕೆ. ಮಕ್ಕಳೇ ನೋಡಿ, ಬಿಡಿ ಸ್ಥಾನದಾಗಿರೋ ಸಂಖ್ಯೆಯಿಂದ ಗುಣಿಸ್ಬೇಕಾದ್ರೆ ಬರೋ ಉತ್ತರ ಬಿಡಿಯಿಂದನೇ ಪ್ರಾರಂಭಿಸಿ. ಒಂದು 10ರ ಸ್ಥಾನದಾಗಿದೆ, ಹಾಗಾಗಿ ಬರೋ ಉತ್ತರನ 10ರ ಸ್ಥಾನದಿಂದ ಬರಿತಾ ಹೋಗಿ. ಒಂದಾರ್ಲಿ 6, ಬಿಡಿ 10, ಇಲ್ಲಿಗಲ್ಲ.
6.
ಹಾಂ, ಎಸ್. ನೆಕ್ಸ್ಟ್ 1ರಿಂದ ಒಂದೈದ್ಲಿ 5, ಒಂದೈದ್ಲಿ 5, 5ಕ್ಕೆ ಎಷ್ಟು ಬರೀಲಿ?
5. 5. 5.
5. ದಶಕ ಯಾಕಿಲ್ಲ?
ಇಲ್ಲ.
ದಶಕ ಯಾಕಿಲ್ಲ? ದಶಕ ಅಂದ್ರೆ ಹತ್ತುಗಳು ಅಂತ.
10.
ಇಲ್ಲಿ ಹತ್ತುಗಳಿದೆಯಾ?
ಇಲ್ಲ.
ಇಲ್ಲ, ಬರೀ ಬಿಡಿ ಮಾತ್ರ ಇದೆ. ಇಲ್ಲಿಯ ಹಾಗೆ 10ರ ಸ್ಥಾನದಲ್ಲಿ ಯಾವುದೇ ಅಂಕಿ ಇಲ್ಲ, ಹಾಗಾಗಿ ದಶಕ ಇಲ್ಲ ಮಕ್ಕಳೇ. ಆಯ್ತಾ? ಸೊ 1ರಿಂದ 5 ಗುಣಿಸಾಯ್ತು. ಈಗ
ಒಂದರಿಂದ 2.
1ರಿಂದ 2, ಒಂದೆರಡ್ಲಿ 2, ಒಂದೆರಡ್ಲಿ 2, 2ಕ್ಕೆ ಎಷ್ಟು ಬರೀಲಿ?
2. 2.
2. ದಶಕ ಇಲ್ಲ.
ಇಲ್ಲ.
ನೆಕ್ಸ್ಟ್ 1ರಿಂದ ಎಲ್ಲ ಅಂಕಿ ಗುಣಿಸಾಯ್ತಲ್ಲ.
ಯಾವುದು ಇಲ್ಲ.
ಸೊ ಏನ್ ಮಾಡ್ಲಿ ಹಾಗಾದ್ರೆ? ಈಗ ಕೂಡ್ಬೇಕು.
ಕೂಡ್ಬೇಕು.
ಕೂಡಿ
4.
4, 6 2 8, 5 0 5, 2 1 3.
8. 5. 3.
ಎಷ್ಟು ಬಂತು ಉತ್ತರ?
3584.
ಹೌದು, 3584 ನಮಗೆ ಉತ್ತರವಾಗಿ ಬಂದಿದೆ. ಹೀಗೆ ಗುಣಿಸ್ದಾಗ ಬರೋ ಉತ್ತರಕ್ಕೆ ಏನಂತಾರೆ?
ಗುಣಲಬ್ಧ.
ಗುಣಲಬ್ಧ ಅಂತ ಕರೀತಾರೆ ಮಕ್ಕಳೇ. ಈಗ ಏನ್ ಮಾಡ್ತಾರೆ ಅಂದ್ರೆ ಒಂದು ಸಂಖ್ಯೆ ಈ ರೀತಿ ಕೊಡ್ತಾರೆ ಮಕ್ಕಳೇ. ಎಷ್ಟು ಅಂತಂದ್ರೆ 63.5 ಇಂಟು 2.6 ಈ ರೀತಿಯಾಗಿ ಎರಡು ಸಂಖ್ಯೆಗಳನ್ನ ಕೊಟ್ಟು ಗುಣಲಬ್ಧ ಕಂಡುಹಿಡಿಯಿರಿ ಅಂತಾರೆ. ಕಂಡುಹಿಡಿಯೋಣವೇ? ಎಸ್, ಕಂಡುಹಿಡಿಯೋಣ ಮಕ್ಕಳೇ. ಮಕ್ಕಳೇ, ಇವೆಂಥ ಸಂಖ್ಯೆಗಳು?
ಡೆಸಿಮಲ್ಸ್.
ಡೆಸಿಮಲ್ ನಂಬರ್ಸ್ ಅಂತ ಹೇಳ್ತಾರೆ. ದಶಮಾಂಶ ಸಂಖ್ಯೆಗಳು, ಬಿಂದು ಇರುವಂಥ ಸಂಖ್ಯೆಗಳೇನಿದಾವೆ ಅವಕ್ಕೆ ದಶಮಾಂಶ ಸಂಖ್ಯೆಗಳು ಅಂತ ಹೇಳ್ತಾರೆ. ಸೊ ಇಲ್ಲಿವರೆಗೆ ನೀವು ಪೂರ್ಣ ಸಂಖ್ಯೆಗಳನ್ನ ಗುಣಿಸ್ತಾ ಇದ್ರಿ, ಇನ್ ಮುಂದೆ ಈ ಥರ ದಶಮಾಂಶ ಸಂಖ್ಯೆಗಳನ್ನ ಕೊಡ್ತಾರೆ ಮಕ್ಕಳೇ. ಕೊಟ್ಬಿಟ್ಟು ಅವುಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತಾರೆ. ಕಂಡುಹಿಡಿಯೋಣವೇ?
ಹಾಂ.
ಓಕೆ, ಸೊ ಗುಣ್ಯ ಗುಣಲಬ್ಧನ ಇನ್ನೊಮ್ಮೆ ಬರಿತೀನಿ. ಬರೀಬೇಕಾದ್ರೆ ಸ್ವಲ್ಪ ಬಿಡಿ ಬಿಡಿಯಾಗಿ ಬರೀರಿ ಮಕ್ಕಳೇ. ಓಕೆ, ಇಂಟು 2.6. ಓಕೆ, ಗುಣಿಸೋಣ. ಎಷ್ಟಿಂದ ಗುಣಿಸ್ಬೇಕು?
2.6.
2.6ರಿಂದ ಗುಣಿಸೋದು ನಮಗೆ ಗೊತ್ತಿರಬೇಕು?
2.6.
2.6 ಮಗ್ಗಿ ಗೊತ್ತಿರಬೇಕು. ಗೊತ್ತಾ?
ಇಲ್ಲ.
ನಾವು ಯಾರಾದರೂ ಕಲ್ತಿದ್ದೀವಾ?
ಹ್ಞೂ.
ನಾವು ಕೂಡ ಕಲ್ತಿಲ್ಲ. ಸೊ ಏನು ಮಾಡೋದು ಮಕ್ಕಳೇ ಹಾಗಾದರೆ? ಸೊ ಗುಣಿಸ್ಬೇಕು ಅಂದ್ರೆ ಹೆಂಗಿರ್ಬೇಕು ಸಂಖ್ಯೆಗಳು?
Whole number.
Whole number ಆಗಿರ್ಬೇಕು, ಈ ಥರ ಪೂರ್ಣ ಸಂಖ್ಯೆ ಆಗಿರಬೇಕು. ಸೊ ದಶಮಾಂಶ ಸಂಖ್ಯೆ ಆಗಿದೆಯಲ್ಲ, ಏನು ಮಾಡಲಿ?
ಅದನ್ನ ಪೂರ್ಣ ಸಂಖ್ಯೆ ಕನ್ವರ್ಟ್.
ಏನು ಚೇಂಜ್ ಮಾಡಕ್ಕೆ ಹೋಗ್ತೀರಾ?
ಇಲ್ಲ.
ಬೇಡ ಮಕ್ಕಳೇ. ಏನು ಮಾಡಿ ಗೊತ್ತಾ? ನಮಗೆ ದಶಮಾಂಶಗಳ ಬಗ್ಗೆ ಗೊತ್ತಿಲ್ಲ ಮಕ್ಕಳೇ, ಹಾಗಂತ ಚಿಂತೆ ಮಾಡೋದು ಬೇಡ. ಏನು ಮಾಡಿ ಅಂದರೆ ಈ ದಶಮಾಂಶ ಸಂಖ್ಯೆಗಳು ಬಿಂದುನೇ ಇಲ್ಲ ಅನ್ಕೊಂಬಿಡಿ. ನೋಡಿ, ದಶಮಾಂಶಗಳ ಗುಣಾಕಾರ ಮಾಡ್ಬೇಕಾದ್ರೆ ನನ್ನ ಒಂದು ಸಲಹೆ ಏನಪ್ಪಾ ಅಂದರೆ ಇವುಗಳಲ್ಲಿ ಬಿಂದುಗಳೇ ಇಲ್ಲ ಅನ್ಕೋಬೇಕು. ಸೊ ಗುಣ್ಯದ ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಗುತ್ತೆ?
635.
635. ಗುಣಕದ ಬಿಂದು ಇಲ್ಲ ಅನ್ಕೊಂಡ್ರೆ 26.
26.
ಈಗ ಗುಣಿಸ್ಬೋದಲ್ವಾ? ಎಸ್, ಈ ಹಿಂದೆ ಹೇಗೆ ಗುಣಿಸಿದ್ರಿ ಹಾಗೆ ಇದನ್ನು ಗುಣಿಸಿ. ಎಷ್ಟರಿಂದ ಗುಣಿಸ್ಬೇಕು?
2 26.
ಆ 26ರಿಂದ ಗುಣಿಸಕ್ಕೆ ಏನ್ ಗೊತ್ತಿರಬೇಕು?
26 ಒಂದು.
ನಿಮಗೆ ಏನಾದ್ರು ಬರುತ್ತಾ?
ಬರ.
ನಿಮಗೂ ಬರಲ್ಲ, ನನಗೂ ಬರಲ್ಲ. ಏನ್ ಮಾಡೋದು ಹಾಗಾದ್ರೆ?
ಆರಿಂದ ಒಂದೊಂದೇ ಅಂಕಿ.
ಒಂದೊಂದೇ ಅಂಕಿಯಿಂದ ಗುಣಿಸ್ತಾ ಹೋಗಿ. ಮೊದಲು ಯಾವ ಸ್ಥಾನದಲ್ಲಿ ಅಂಕಿಯಿಂದ ಗುಣಿಸ್ಬೇಕು?
6.
6ರಿಂದ. ನೋಡಿ, ಬಿಂದು ಇಲ್ಲ ಅನ್ಕೊಂತಾ ಇದ್ದೀನಿ. ಬಿಂದು ಇಲ್ಲ ಅನ್ಕೊಂಡ್ರೆ 26. 26 6 ಯಾವ ಸ್ಥಾನ?
ಬಿಡಿ.
ಬಿಡಿ ಸ್ಥಾನ. 6ರಿಂದ ಎಷ್ಟು ಗುಣಿಸೋಣ?
5.
6 ಐದ್ಲಿ 30.
30.
30ಕ್ಕೆ ಎಷ್ಟು ಬರೆಯೋಣ?
0.
ಎಲ್ಲಿಗೆ ಬರೀಬೇಕು?
ಬಿಡಿ.
ಇದಲ್ಲ ಬಿಡಿ ಸ್ಥಾನ?
ಅಲ್ಲ.
ಮತ್ತೆ ಮಕ್ಕಳೇ, ನಾವು ಬಿಂದು ಇಲ್ಲ, ಹೌದು ಇದು ಬಿಡಿ ಸ್ಥಾನ ಹೌದು, ಆದ್ರೆ ನಾವು ಗುಣಾಕಾರ ಮಾಡ್ಬೇಕಾದ್ರೆ ಬಿಂದು ಇಲ್ಲ ಅಂತ ಅನ್ಕೊಂಡು ಗುಣಿಸ್ತಾ ಇದೀವಿ.
5
ಬಿಂದು ಇಲ್ಲ ಅನ್ಕೊಂಡ್ರೆ ಇದು 635 ಆಗುತ್ತೆ. 635ರಲ್ಲಿ ಬಿಡಿ ಯಾವುದು? ಯಾವುದು?
5.
5. 5 ಬಿಡಿ ಸ್ಥಾನದಲ್ಲಿದೆ, ಹಾಗಾಗಿ ಇಲ್ಲಿಗೆ ಬರೀಬೇಕು ಮಕ್ಕಳು. 6 ಐದ್ಲಿ 30ಕ್ಕೆ ಬಿಡಿ ಸ್ಥಾನದಾಗಿರೋ 0ನ ಬರೀರಿ, ಹತ್ತರ ಸ್ಥಾನದಾಗಿರೋ 3ನ ದಶಕವಾ ತಗೊಳ್ಳಿ.
ದಶಕ.
ಈಗ 6ರಿಂದ ಬಿಂದು ಇದೆ ಇಡ್ಲಾ?
3. ಬೇಡ.
ಬೇಡಲ್ಲ. ಕೂಡ್ಬೇಕಾದ್ರೆ ಕಳಿಬೇಕಾದ್ರೆ ಬಿಂದು ಕೆಳ ಬಿಂದು ಇರ್ತಿದ್ರೆ ಕೆಳ ಬಿಂದು ಇಡ್ತಾ ಇದ್ರಿ. ಇಲ್ಲಿ ಹಾಗೆ ಇಡಬಾರ್ದು ಮಕ್ಕಳೇ, ಬಿಂದುನ ನಂತರದಲ್ಲಿ ಇಡ್ತಾರೆ. ಯಾವಾಗ ಅಂತ ಹೇಳ್ತಾನೆ. 6 ಐದ್ಲಿ 30ಕ್ಕೆ 0 ದಶಕ 3. ಈಗ 6ರಿಂದ ಎಷ್ಟು ಗುಣಿಸೋಣ?
3.
3. 6 ಮೂರ್ಲೆ 18.
18.
ಆ 18ಕ್ಕೆ 3ನ ಕೂಡಿ ಎಷ್ಟಾಯ್ತು?
ಕೂಡಬೇಕು. 21.
21. 21ಕ್ಕೆ ಎಷ್ಟು ಬರೆಯೋಣ?
1.
ಬಿಡಿಯಲ್ಲಿರೋ 1ನ್ನ ಬರೀರಿ, ಹತ್ರಗಿರೋ 2ನ್ನ ದಶಕವ ತೆಗೆದುಕೊಳ್ಳಿ.
ಕ್ಯಾರಿ.
ಈಗ 6ರಿಂದ 6 ಆರ್ಲಿ 36.
6. 36.
36ಕ್ಕೆ 2ನ್ನ ಎಷ್ಟಾಗುತ್ತೆ?
ಕೊಡಬೇಕು. 38.
38. 38ಕ್ಕೆ ಎಷ್ಟು ಬರೀಲಿ?
8.
ಬಿಡಿಯಲ್ಲಿರೋ 8ನ್ನ ಬರೀರಿ, ಹತ್ತಿರಗಿರೋ 3ನ್ನ ದಶಕವ ತಗೊಳ್ಳಿ.
ದಶಕ.
ನೆಕ್ಸ್ಟ್ 6ರಿಂದ ಯಾವ್ದಾರು ಅಂಕಿ, ಯಾವುದೋ ಅಂಕಿ ಇಲ್ಲ, ಏನು ಮಾಡಲಿ ಹಾಗಾದ್ರೆ ದಶಕನ?
2. ಹಾಗೆ ಬರಬೇಕು.
ಹಾಗೇ ಬರ್ದ್ಬಿಡಿ ಮಕ್ಕಳೇ. Yes, very good, right. So ಈಗ ಏನು ಮಾಡೋಣ? ಮುಗಿದ ಗುಣಾಕಾರ?
ಇಲ್ಲ.
ಇಲ್ಲ. ಮತ್ತೆ ಈಗ ಎಷ್ಟರಿಂದ ಗುಣಿಸ್ಬೇಕು?
ಕೂಡಬೇಕು. ಅಲ್ಲ, 2ರಿಂದ.
2ರಿಂದ ಗುಣಿಸ್ಬೇಕು. ಗುಣಿಸಿ. 2ರಿಂದ ಎಷ್ಟು?
5.
2 ಐದ್ಲಿ ಹಾಂ, ಹಿಂಗಾಗ್ಬಿಟ್ರೆ ಕಷ್ಟ ಆಗುತ್ತೆ.
20. ಅಲ್ಲ, 10.
ಅತಿಯಾದ ಅವಸರ ಒಳ್ಳೇದಲ್ಲ ಮಕ್ಕಳೇ, ಆಯ್ತಾ? ಸಮಾಧಾನ ಯೋಚನೆ ಮಾಡಿ ಹೇಳಿ. 2 ಐದ್ಲಿ 10. 10ಕ್ಕೆ ಎಷ್ಟು ಬರೀಬೇಕು?
0.
0. ಯಾವ ಸ್ಥಾನಕ್ಕೆ ಬರೀಬೇಕು?
ಹತ್ತರ ಸ್ಥಾನ.
ಹಾ ಮಕ್ಕಳೇ, ಬಿಂದು ಇಲ್ಲ ಅನ್ಕೊಂಡು ಗುಣಿಸ್ತಾ ಇದ್ರಿ. ಬಿಂದು ಇಲ್ಲ ಅನ್ಕೊಂಡ್ರೆ ಇದು 26. 26 2 ಹತ್ತರ ಸ್ಥಾನ ಆಗುತ್ತೆ, ಹೌದಲ್ವಾ? ಹಾಗೆ ಹತ್ತರ ಸ್ಥಾನದಿಂದ ಇದು ಇದು 10.
ಬಿಡಿ. 10.
ಓಕೆ, ಸೊ 2 ಐದ್ಲಿ 10. 10ಕ್ಕೆ 0, ಈ ಒಂದನ್ನ ದಶಕವ ತೆಗೆದುಕೊಳ್ತಾನೆ.
ದಶಕ.
ಈಗ 2ರಿಂದ ಬಿಂದುದೇ ಇಡ್ಲಾ?
ಐ ಬೇಡ.
ಈಗಲೂ ಇಡಬಾರ್ದಾ? ಆಯಿತು. 2ರಿಂದ 3, 2 ಮೂರ್ಲಿ
3.
ಎರಡು ಮೂರಲಿ ಆರು, ಆರಕ್ಕೆ ದಶಕನ ಎಷ್ಟಾಯ್ತು?
6. ಕೂಡಬೇಕು. 7.
ಏಳು. ಏಳಕ್ಕೆ ಎಷ್ಟು ಬರೀಲಿ?
7.
ಏಳು. ದಶಕ ಇಲ್ಲ ಮಕ್ಕಳೇ.
ಇಲ್ಲ.
ಈಗ ಎರಡರಿಂದ ಆರು, ಎರಡು ಆರ್ಲಿ
6. 18.
ಹಾಂ
ಅಲ್ಲ, 14.
2 6 12, ಎರಡು ಆರ್ಲಿ 12, 12ಕ್ಕೆ ಎರಡು.
12. 2.
ಈ ಒಂದನ್ನ ದಶಕ ತೆಗೆದುಕೊಳ್ಳಿ.
ಕ್ಯಾರಿ.
ನೆಕ್ಸ್ಟ್ ಎರಡರಿಂದ ಎಲ್ಲ ಅಂಕಿ ಗುಣಿಸಾಯ್ತಾ?
ಏನು?
ಮತ್ತೆ ದಶಕನ ಹಾಗೆ ಬರ್ದ್ಬಿಡಿ ಮಕ್ಕಳೇ.
ಹ್ಞೂ. ಹಾಗೆ
ಓಕೆ, ಈಗ ಏನು ಮಾಡಬೇಕು?
ಕೂಡಬೇಕು.
ಹೌದು, ಆರರಿಂದ ಎಲ್ಲ ಗುಣಿಸಾಯ್ತು, ಎರಡರಿಂದ ಎಲ್ಲ ಗುಣಿಸಾಯ್ತು. ಈಗ ಕೂಡಕ್ಕೆ ಶುರು ಮಾಡಿ. ಸೊ ಕೂಡಿ 0 1 8 7 15ಕ್ಕೆ 5, ದಶಕ 1 1 2 3 3 6.
0. 1. 15. 5. 1. 3. 6. 1.
ಈಗ
ಪಾಯಿಂಟ್.
ಬಿಂದು ಇಡಬೇಕು ಮಕ್ಕಳೇ. ಹೇಗೆ ಬಿಂದು, ಎಲ್ಲಿ ಬಿಂದು ಇಡ್ತೀರಿ?
7 ಸ್ಥಾನ.
ಯಾವ ಥರ ನಿರ್ಧಾರ ಮಾಡೋದು ಹೇಗೆ? ಎಷ್ಟು ಸ್ಥಾನಕ್ಕೆ ಬಿಂದು ಇಡಬೇಕು ಅಂತ ಗುರ್ಸೋದು ಹೇಗೆ?
ಬಿಂದುವಿಂದ ಎಷ್ಟು ಸಂಖ್ಯೆ ಇರುತ್ತೋ ಗುಣಲಬ್ಧದಲ್ಲಿ ಅಷ್ಟು.
ಮಕ್ಕಳೇ ಏನು ಮಾಡಿ ಮಕ್ಕಳೇ ಅಂದರೆ ಗುಣ್ಯ ನೋಡಿ ಗುಣಕ ನೋಡಿ. ಏನು ನೋಡಬೇಕು ಅಂದರೆ ಗುಣ್ಯದ ಬಿಂದು ಮುಂದೆ ಎಷ್ಟು ಅಂಕಿ ಇದೆ ನೋಡಬೇಕು. ಗುಣ್ಯದ ಬಿಂದು ಮುಂದೆ ಒಂದು ಅಂಕಿ ಇದೆ, ಗುಣಕದಲ್ಲಿ ಬಿಂದು ಮುಂದೆ ಒಂದು ಅಂಕಿ ಇದೆ.
ಒಂದಂಕೆ. ಒಂದಂಕೆ.
ಟೋಟಲ್ ಹೌದು ಮಕ್ಕಳೇ, ಗುಣ್ಯ ಮತ್ತು ಗುಣಕದಲ್ಲಿ ಬಿಂದುವಿನ ಮುಂದಕ್ಕೆ ಒಟ್ಟು ಎಷ್ಟು ಅಂಕಿ ಇದಾವೆ ನೋಡಿ, ಇಲ್ಲೊಂದು ಇಲ್ಲೊಂದು, ಟೋಟಲ್ ಎರಡು ಅಂಕಿ.
2. 2.
ಹಾಗಾದ್ರೆ ಎಷ್ಟು ಸ್ಥಾನದ ಬಿಂದು ಇಡಬೇಕು? ಎರಡು ಸ್ಥಾನ ಆದ್ಮೇಲೆ ಯಾವ ಕಡೆ ಎಣಿಸ್ಬೇಕು?
2 ಸ್ಥಾನ. ಬಡ
ಬಲಗಡೆಯಿಂದ. 1 2, ಎರಡು ಆದ್ಮೇಲೆ ಇಲ್ಲಿಗಲ್ಲ.
ಹ್ಞೂ.
ಎಷ್ಟು ಬಂತು?
165.1.
165.1 ಅಥವಾ 165.10 ಅಂತ ಹೇಳ್ತೀವಿ. ಇದು ಯಾವ ಸ್ಥಾನ ಮಕ್ಕಳೇ?
ಬಿಡಿ.
ಬಿಡಿ 10 100.
10. 100.
ಇದು ದಶಾಂಶ ಶತಾಂಶ ಅಂತ ಹೇಳ್ತಾರೆ ಮಕ್ಕಳೇ.
ಟೆಂತ್. ಶತಾಂಶ.
ಹೌದು, ಹೀಗೆ ಗುಣಿಸಿದಾಗ ಬರೋ ಈ ಉತ್ತರಕ್ಕೆ ಏನಂತ ಕರೀತಾರೆ?
ಗುಣಲಬ್ಧ.
ಗುಣಲಬ್ಧ ಅಂತ ಹೇಳ್ತಾರೆ. ಈಗ ಉದಾಹರಣೆಗೆ ಈ ತರ ಮತ್ತೊಂದು ಸಂಖ್ಯೆ ಕೊಡ್ತಾರೆ ಮಕ್ಕಳೇ, ಆಯ್ತಾ? ಇದೊಂದು ಸಂಖ್ಯೆ ಈ ರೀತಿಯಾಗಿ ಕೊಡ್ತಾರೆ. ಎಷ್ಟು ಅಂತಂದ್ರೆ ಈ ರೀತಿಯಾಗಿರುತ್ತೆ. ಇವುಗಳ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಕಂಡುಹಿಡಿಯೋಣ?
ಹ್ಞೂ.
ಎಸ್ ನೋಡಿ ಮಕ್ಕಳೇ, ಗುಣ್ಯದಲ್ಲಿರೋ ಅಂಕಿನ ಆದಷ್ಟು ಸ್ವಲ್ಪ ಬಿಡಿಯಾಗೆ ಬರೀರಿ, ತುಂಬಾ ಹತ್ರ ಬರೀಬೇಡಿ. ಎಸ್, ಗುಣಿಸಿ. ಎಷ್ಟಿಂದ ಗುಣಿಸ್ಬೇಕಂತೆ?
0.9.
0.9ರಿಂದ ಗುಣಿಸಕ್ಕೆ ನಮಗೇನು ಗೊತ್ತಿರಬೇಕು?
0.9 ಮಗ್ಗಿ.
0.9ರ ಮಗ್ಗಿ ಬರುತ್ತಾ?
ಬರಲ್ಲ.
ಬರಲ್ಲ. ನಾವು ಯಾರೂ ಕಲ್ತಿಲ್ಲ, ನಾವೆಲ್ಲ ಪೂರ್ಣ ಸಂಖ್ಯೆಗಳ ಮಗ್ಗಿ ಕಲ್ತಿರೋದು. ಸೊ ಹಾಗಾದ್ರೆ ಹೇಗೆ ಗುಣಿಸೋದು ಹಾಗಾದ್ರೆ?
ಪಾಯಿಂಟ್ ಇಲ್ಲ ಅಂತ.
ಹೌದು ಮಕ್ಕಳೇ, ಯಾವಾಗಲೇ ಆಗಲಿ ದಶಮಾಂಶಗಳ ಗುಣಾಕಾರ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ನೋಡಿ, ಕೊಟ್ಟಿರೋ ಸಂಖ್ಯೆಗಳೆರಡು ದಶಮಾಂಶ ಸಂಖ್ಯೆಗಳೇ, ಹೌದಲ್ಲ? ಈ ದಶಮಾಂಶಗಳ ಗುಣಾಕಾರ ಮಾಡುವಾಗ ಆ ಸಂಖ್ಯೆಗಳಲ್ಲಿ ಬಿಂದುನೇ ಇಲ್ಲ ಅಂತ ಅನ್ಕೋಬೇಕು. ಇದು ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಗುತ್ತೆ?
9.
ನೋಡ್ರಿ ಒಂದ್ಸಾರಿ, 6052.
6052.
ಇದ್ರ ಬಿಂದು ಇಲ್ಲ ಅಂತ ಅನ್ಕೊಂಡ್ರೆ 9 ಆಗತ್ತೆ.
9.
ಸೊ ಹಾಗಾದ್ರೆ ಗುಣಿಸೋಣ.
ಹ್ಞೂ.
ಎಸ್ ನೋಡಿ, ದಶಮಾಂಶಗಳ ಗುಣಾಕಾರ ಮಾಡುವಾಗ ಗುಣ್ಯ ಮತ್ತೆ ಗುಣಕದಲ್ಲಿ ಬಿಂದು ಇಲ್ಲ ಅಂತ ಅನ್ಕೊಂಡು ಗುಣಿಸೋಕೆ ಶುರು ಮಾಡ್ಬೇಕು. ಎಷ್ಟಿಂದ ಗುಣಿಸ್ಲಿ?
9.
9ರಿಂದ. 9ರಿಂದ ಎಷ್ಟು?
2.
9 ಎರಡ್ಲಿ 18.
18.
ಬಿಂದು ಇಲ್ಲ ಅನ್ಕೊಂಡ್ರೆ 9 ಯಾವ ಸ್ಥಾನ?
ಬಿಡಿ.
ಹಾಗಾದ್ರೆ ಎಲ್ಲಿಂದ ಬರೀ ಶುರು ಮಾಡಬೇಕು?
ಬಿಡಿ.
18ಕ್ಕೆ ಎಷ್ಟು ಬರೀಲಿ?
8.
8, ದಶಕ 1.
1.
ಈಗ 9ರಿಂದ ಐದು, ಒಂಬತ್ತೈದು.
ಐದು. 45.
45. 45ಕ್ಕೆ ಈ ಒಂದನ್ನ ಕೂಡಿ ಎಷ್ಟಾಯ್ತು?
ಕೂಡಬೇಕು. 46.
46ಕ್ಕೆ ಎಷ್ಟು ಬರಲಿ?
ಆರು.
ಆರು, ದಶಕ ನಾಲ್ಕು.
ನಾಲ್ಕು.
ಎಸ್, ಈಗ ಒಂಬತ್ತರಿಂದ
ಸೊನ್ನೆ.
ಬಿಂದು ಇದೆ ಇಲ್ಲ?
ಬೇಡ.
ಬಿಂದು ಇಡೋ ಹಾಗಿಲ್ಲ ಮಕ್ಕಳ. ಯಾವಾಗ ಇಡಬೇಕು ಬಿಂದುನ?
ಎಲ್ಲ ಆದಮೇಲೆ.
ಲಾಸ್ಟಿಗೆ ಗುಣಲಬ್ಧವನ್ನ ಕಂಡುಹಿಡಿದಾದ್ಮೇಲೆ ಬಿಂದು ಇಡಬೇಕು ಮಕ್ಕಳೇ. ದಶಕ ನಾಲ್ಕು ಬಂದಿದೆ. ಈಗ ಒಂಬತ್ತರಿಂದ ಸೊನ್ನೆ, ಒಂಬತ್ತು ಸೊನ್ನೆಗೆ ಸೊನ್ನೆ.
ಸೊನ್ನೆ. ಸೊನ್ನೆ.
ದಶಕ ನಾಲ್ಕು ಅನ್ನೋದಕ್ಕೆ ಸೊನ್ನೆಗೆ ನಾಲ್ಕು ಕುಡಿದ್ರೆ ನಾಲ್ಕಕ್ಕೆ ಎಷ್ಟು ಬರೀಲಿ?
ಕೂಡಬೇಕು. ನಾಲ್ಕು. ನಾಲ್ಕು.
ನಾಲ್ಕು. ದಶಕ ಇಲ್ಲ.
ಇಲ್ಲ.
ನೆಕ್ಸ್ಟ್ ಒಂಬತ್ತರಿಂದ ಒಂಬತ್ತಾರ್ಲಿ
ಆರು. 56.
ಆರೊಂಬತ್ಲಿ ಸಿಕ್ಸ್ ನೈನ್ ಸಾ ಹೌದು, 54 ಮಕ್ಕಳ, 56 ಅಲ್ಲ.
ಅಲ್ಲ. 54.
54ಕ್ಕೆ ನಾಲ್ಕು, ಐದು, ದಶಕ.
ನಾಲ್ಕು.
ನೆಕ್ಸ್ಟ್ ಒಂಬತ್ತರಿಂದ ಯಾವ್ದಾದ್ರು ಅಂಕಿ ಇದೆಯಾ?
ಇಲ್ಲ.
ಏನು ಮಾಡಲ್ಲ ಹಾಗೆ ದಶಕನ?
ಹಾಗೆ ಬಿಡು.
ಹಾಗೆ ಬರ್ದ್ಬಿಡಿ ಮಕ್ಕಳ. Yes, okay, right. So ಒಂಬತ್ತರಿಂದ ಎಲ್ಲ ಅಂಕಿ ಗುಣಿಸಾಯ್ತು. ಈಗ ಎಷ್ಟಿಂದ ಗುಣಿಸ್ಬೇಕು?
ಸೊನ್ನೆ.
ಗುಣಿಸ್ಲಾ?
ಬೇಡ.
ಯಾಕೆ ಮಕ್ಕಳೇ? ನಾವು ಬಿಂದು ಇಲ್ಲ ಅನ್ಕೊಂಡು ಗುಣಿಸ್ತಾ ಇದ್ವಿ. ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಿದು?
ಒಂಬತ್ತು.
ಒಂಬತ್ತು. ಹಾಗಿದ್ರೆ ಮತ್ತೆ ಸೊನ್ನೆಯಿಂದ ಗುಣಿಸೋದು, ಹೌದಲ್ವಾ? ಬೇಡ ಅಲ್ಲ? ಬೇಡ ಮಕ್ಕಳೇ. ಯಾಕೆಂದ್ರೆ ಬಿಂದು ಇಲ್ಲ ಅನ್ಕೊಂಡ್ರೆ ಇದು ಒಂಬತ್ತು. ಸೊ ಹಾಗಾಗಿ ಹಿಂದೆ ಇರೋ ಸೊನ್ನೆಯಿಂದ ಗುಣಿಸಿದ್ರೆ ನಿಮ್ಗೆ ಇದೇ ಉತ್ತರ ಬರುತ್ತೆ, ಗುಣಿಸದೇ ಇದ್ರೂ ಇದೇ ಉತ್ತರ ಬರುತ್ತೆ. ಹಾಗಾಗಿ ಸ್ಟಾಪ್ ಮಾಡಿ ಮಕ್ಕಳೇ. ಈಗೇನು ಮಾಡೋಣ?
ಬಿಂದು.
ಈಗ ಬಿಂದು ಇಡಬೇಕು. ಎಷ್ಟು ಸ್ಥಾನ ಆದ್ಮೇಲೆ ಇಡ್ತೀರಿ?
ಮೂರು.
ಹೇಗೆ ಗುರುತಿಸೋದು?
ಬಿಂದು ಮುಂದೆ.
ಗುಣ್ಯದಲ್ಲಿ ಬಿಂದು ಮುಂದೆ ಎಷ್ಟು ಅಂಕಿ ಇದೆ ನೋಡ್ಬೇಕು. ಎಷ್ಟು ಅಂಕಿ ಇದೆ?
ಎರಡು.
ಒಂದು, ಎರಡು, ಎರಡು ಅಂಕಿ ಇದೆ. ಗುಣಕದಲ್ಲಿ ಒಂದು ಅಂಕಿ, ಇಲ್ಲಿ ಎರಡು ಅಂಕಿ, ಇಲ್ಲಿ ಒಂದು ಅಂಕಿ, ಟೋಟಲ್ ಹಾಗಾದ್ರೆ ಎಷ್ಟು ಸ್ಥಾನ ಬಿಂದು ಇಡಬೇಕು?
ಒಂದು. ಮೂರು. ಮೂರು ಸ್ಥಾನ.
ಯಾವ ಕಡೆಯಿಂದ ಎಣಿಸ್ಬೇಕು?
ಬಲ.
ಒಂದು, ಎರಡು, ಮೂರು. ಮೂರು ಆದ್ಮೇಲೆ ಇಲ್ಲಿಗಲ್ಲ? ಸರಿ ಅಲ್ಲ? ಎಷ್ಟು ಬಂತು?
54 ಅಲ್ಲ, 54.6 ಅಲ್ಲ, ಥೋ, 54.468.
54.468 ನಮಗೆ ಉತ್ತರವಾಗಿ ಬರ್ತಾ ಇದೆ. ಹೀಗೆ ಗುಣಿಸಿದಾಗ ಬರೋ ಈ ಉತ್ತರಕ್ಕೆ ಏನಂತ ಕರೀತಾರೆ ಮಕ್ಕಳ?
ಗುಣ.
ಗುಣಲಬ್ಧ ಅಂತ ಕರೀತಾರೆ. ಈ ಉದಾಹರಣೆಗೆ ಈ ರೀತಿಯಾಗಿರುತ್ತೆ. 0.264 ಇಂಟು 0.264 ಇಂಟು 5.01 ಅಂತ ಕೊಡ್ತಾರೆ ಮಕ್ಕಳೇ. ಇವುಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತಾರೆ. ಕಂಡುಹಿಡಿಯೋಣ?
ಹ್ಞೂ.
ಎಸ್, ಓಕೆ. ಸೊ ಗುಣ್ಯ ಗುಣಕಗಳನ್ನ ಬರೀಬೇಕಾದ್ರೆ ಅದರಲ್ಲೂ ವಿಶೇಷವಾಗಿ ಗುಣ್ಯವನ್ನ ಒಂಚೂರು ಬಿಡಿ ಬಿಡಿಯಾಗೇ ಬರೀರಿ ಮಕ್ಕಳೇ. ಓಕೆ, ಸೊ ಗುಣಿಸಿ ಮಕ್ಕಳೇ. ಎಷ್ಟಿಂದ ಗುಣಿಸ್ಬೇಕಂತೆ?
501 ಅಲ್ಲ, 5.01.
5.01ರಿಂದ ಗುಣಿಸಕ್ಕೆ ನಮಗೇನು ಗೊತ್ತಿರಬೇಕು?
5.01.
ಬರುತ್ತಾ?
ಬರಲ್ಲ.
ಬರಲ್ಲ ಮಕ್ಕಳೇ. ಸೊ ಹಾಗಾದ್ರೆ ಏನು ಮಾಡಲಿ?
ಪಾಯಿಂಟ್ ಇಲ್ಲ ಅಂತ ಅನ್ಕೊಬೇಕು.
ಬಿಂದು ದಶಮಾಂಶಗಳ ಗುಣಾಕಾರ ಮಾಡಬೇಕಾದ್ರೆ ಗುಣ್ಯ ಹಾಗೂ ಗುಣಕಗಳಲ್ಲಿ ಬಿಂದುಗಳೇ ಇಲ್ಲ ಅನ್ಕೊಳ್ಳಿ. ಸೊ ಇದರ ಗುಣ್ಯದಲ್ಲಿ ಬಿಂದು ಇಲ್ಲ ಅನ್ಕೊಂಡ್ರೆ 64.
264.
ಇದರ ಬಿಂದು ಇಲ್ಲ ಅನ್ಕೊಂಡ್ರೆ 501 ಮಕ್ಕಳೇ.
501.
ಸೊ ಬಿಂದು ಇಲ್ಲ ಅನ್ಕೊಂಡು ಗುಣಿಸಿ. ಗುಣಿಸೋಣ?
ಹಾಂ.
ಎಷ್ಟಿಂದ?
ಐ 501ರಿಂದ.
ಎಷ್ಟಿಂದ? 501ರಿಂದ ಗುಣಿಸ ನಮಗೇನು ಗೊತ್ತಿರಬೇಕು?
501 ಮಗ್ಗಿ.
ಮಗ್ಗಿ ಬರುತ್ತಾ 501ರದ್ದು?
ಬರಲ್ಲ.
ಬರಲ್ಲ. ಮತ್ತೇನು ಮಾಡಲಿ?
ಪಾಯಿಂಟ್ ಇಲ್ಲ.
ಒಂದೊಂದೇ ಅಂಕಿಯಿಂದ ಗುಣಿಸ್ತಾ ಹೋಗಿ. ಎಷ್ಟಿಂದ?
ಒಂದು.
ಒಂದು ನಾಲ್ಕಲಿ.
ನಾಲ್ಕು.
ಬಿಂದು ಇಲ್ಲ ಅನ್ಕೊಂಡ್ರೆ ಒಂದೇ ಯಾವ ಸ್ಥಾನ?
ಬಿಡಿ.
ಬಿಡಿ ಸ್ಥಾನ. ಹಾಗಾದ್ರೆ ಬರೋ ಉತ್ತರ ಎಲ್ಲಿ ಬರಿಬೇಕು?
ಬಿಡಿ.
ಬಿಡಿಗೆ. ಒಂದು ನಾಲ್ಕಲಿ ನಾಲ್ಕಕ್ಕೆ ನಾಲ್ಕು.
ನಾಲ್ಕು. ನಾಲ್ಕು.
ದಶಕ ಇಲ್ಲ.
ಇಲ್ಲ.
ನೆಕ್ಸ್ಟ್ ಒಂದರಿಂದ ಒಂದಾರ್ಲಿ ಆರಕ್ಕೆ ದಶಕ
ಆರು. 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 ಇಲ್ಲ.
ಇಲ್ಲ. ನೆಕ್ಸ್ಟ್ ಒಂದರಿಂದ ಒಂದೆರಡ್ಲಿ ಎರಡಕ್ಕೆ ಎರಡು.
ಎರಡು. ಎರಡು. ಎರಡು.
ದಶಕ ಇಲ್ಲ.
ಇಲ್ಲ.
ನೆಕ್ಸ್ಟ್ ಒಂದರಿಂದ ಬಿಂದು ಇಲ್ಲ.
ಸೊನ್ನೆ. ಬೇಡ.
ಬೇಡ. ಒಂದು ಸೊನ್ನೆಗೆ ಸೊನ್ನೆ.
ಸೊನ್ನೆ.
ನೆಕ್ಸ್ಟ್ ಒಂದರಿಂದೆಲ್ಲ ಗುಣಿಸಾಯ್ತಲ್ಲ, ಈಗ ಸೊನ್ನೆಯಿಂದ ಸೊನ್ನೆ ನಾಲ್ಕಲಿ ಬಿಂದು ಇಲ್ಲ ಅನ್ಕೊಂಡ್ರೆ ಸೊನ್ನೆ ಯಾವ ಸ್ಥಾನ?
ಸೊನ್ನೆ. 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 10.
ಹತ್ತರ ಸ್ಥಾನ. ಹಾಗಾದ್ರೆ ಎಲ್ಲಿ ಬರಿಬೇಕು?
10.
ಸೊನ್ನೆ ನಾಲ್ಕಲಿ ಸೊನ್ನೆ.
ಸೊನ್ನೆ.
ಸೊನ್ನೆಯಿಂದ ಸೊನ್ನೆ ಆರ್ಲಿ ಸೊನ್ನೆ ಆರ್ಲಿನೂ ಸೊನ್ನೆನಾ?
ಆರು. ಸೊನ್ನೆ.
ಹೌದಾ ಮಕ್ಕಳೇ?
ಹ್ಞೂ.
ಹೌದಾ?
ಹ್ಞೂ.
ಯಾವುದೇ ಸಂಖ್ಯೆನ ಸೊನ್ನೆಯಿಂದ ಗುಣಿಸಿದ್ರೆ ಬರೋ ಉತ್ತರ ಸೊನ್ನೆ ಆಗಿರುತ್ತೆ.
ಒಂದು ಸೊನ್ನೆ. ಸೊನ್ನೆಯಿಂದ.
ಕೋಟಿನ ಸೊನ್ನೆಯಿಂದ ಗುಣಿಸಿ ಬರೋ ಉತ್ತರ ಸೊನ್ನೆ ಮಕ್ಕಳೇ. ಓಕೆ, ಸೊ ಹಾಗಾಗಿ ಸೊನ್ನೆ ಆರ್ಲಿನೂ ಕೂಡ ಸೊನ್ನೆನೇ. ಈಗ ಸೊನ್ನೆಯಿಂದ ಸೊನ್ನೆ ಎರಡ್ಲಿ ಸೊನ್ನೆ.
ಎರಡು. ಸೊನ್ನೆ.
ಈಗ ಸೊನ್ನೆಯಿಂದ ಸೊನ್ನೆ ಸೊನ್ನೆಗೆ ಸೊನ್ನೆ.
ಸೊನ್ನೆ. ಸೊನ್ನೆ.
Okay, right. Next ಈಗ ಸೊನ್ನೆಯಿಂದ ಎಲ್ಲ ಅಂಕಿ ಗುಣಿಸಾಯ್ತು. ಈಗ
ಐದು.
ಐದರಿಂದ ಗುಣಿಸ್ಬೇಕು. ಬಿಂದು ಇಲ್ಲ ಅನ್ಕೊಂಡ್ರೆ ಐದು ಯಾವ ಸ್ಥಾನ?
ನೂರು ಸ್ಥಾನ.
ಹಾಗಾದ್ರೆ ಬರೋ ಉತ್ತರ ಎಲ್ಲಿಂದ ಬರಿತಾ ಹೋಗ್ಬೇಕು?
ನೂರು ಸ್ಥಾನ.
ನೂರು ಸ್ಥಾನದಿಂದ ಬರಿತಾ ಹೋಗ್ಬೇಕು. ಐದು ನಾಲ್ಕಲಿ 20ಕ್ಕೆ ಎಷ್ಟು ಬರಿಬೇಕು?
20. ಸೊನ್ನೆ. ಎರಡು ದಶಕ.
ಸೊನ್ನೆ. ನೂರು ಸ್ಥಾನ ಬರಿಬೇಕಲ್ಲ, ಇದು
ಹ್ಞೂ. ಬಿಡಿ. 10 100.
ಇದನ್ನ ಹೇಳ್ಕಲ್ಲ. 20ಕ್ಕೆ ಸೊನ್ನೆ, ದಶಕ ಎರಡು. ಐದರಿಂದ ಐದಾರ್ಲಿ 5 6 30.
ಆರು. 30.
ದಶಕ ಎರಡು ಸೇರಿಸಿದ್ರೆ 32.
32.
32ಕ್ಕೆ ಎಷ್ಟು ಬರೀಲಿ?
ಎರಡು. ಮೂರು ಕ್ಯಾರಿ.
ಎರಡು ಬರೀ, ದಶಕ ಮೂರು ತಗೊಳ್ಳಿ. ಐದರಿಂದ ಐದರಲ್ಲಿ 19, 13ಕ್ಕೆ ಬಿಡಿಯಲ್ಲಿರೋ ಮೂರು ಬರೀರಿ, ಹತ್ರ ಇರೋ ಒಂದನ್ನ ದಶಕ ತಗೊಳ್ಳಿ.
ಎರಡು. 10. 13. ಮೂರು.
ಈಗ ಐದರಿಂದ ಐದು ಸೊನ್ನೆಗೆ ಸೊನ್ನೆ ದಶಕ ಸೇರಿಸಿದ್ರೆ ಒಂದು.
ಸೊನ್ನೆ. ಸೊನ್ನೆ. ಒಂದು.
ಈಗ
ಪಾಯಿಂಟ್.
ನೆಕ್ಸ್ಟ್ ಎಲ್ಲ ಅಂಕಿ ಗುಣಿಸಾಯ್ತಲ್ಲ, ಈಗ ಏನು ಮಾಡಬೇಕು?
ಇಲ್ಲ. ಕೂಡಬೇಕು.
ಕೂಡಿ.
ನಾಲ್ಕು.
4 6 2 2 3 1.
ಆರು. ಎರಡು. ಎರಡು. ಮೂರು. ಒಂದು.
ಎಸ್, ಈಗ ಈಗ ಬಿಂದು ಇಡಬೇಕು ಮಕ್ಕಳೇ, ಆಯ್ತಾ?
ಪಾಯಿಂಟ್ ಇಡಬೇಕು.
ಸೊ ಹೇಗೆ ಗುರುತಿಸ್ತೀರಿ ಬಿಂದು ಎಲ್ಲಿಗೆ ಇಡಬೇಕು ಅಂತ?
ಬಿಂದು ಮುಂದೆ ಎಷ್ಟು ಅಂಕಿ ಇದೆ?
ಹೌದು, ಗುಣ್ಯದ ಬಿಂದು ಮುಂದೆ ಎಷ್ಟು ಅಂಕಿ ಇದೆ ನೋಡಬೇಕು. ಎಷ್ಟು ಅಂಕಿ ಇದೆ?
ಮೂರು.
3 ಅಂಕಿ. ಗುಣಕದ ಬಿಂದು ಮುಂದೆ 2.
ಎರಡು.
ಟೋಟಲ್
ನಾಲ್ಕು. ಐದು.
ಇಲ್ಲಿ 3, ಇಲ್ಲಿ ಎಷ್ಟು?
ಮೂರು. ಎರಡು.
2. ಟೋಟಲ್ 5 ಅಂಕಿ.
ಐದು.
ಹಾಗಾದ್ರೆ ಎಷ್ಟು ಸ್ಥಾನ ಬಿಂದು ಇಡಬೇಕು?
ಐದು ಅಂಕಿ.
ಯಾವ ಕಡೆಯಿಂದ ಎಣಿಸ್ಬೇಕು?
ಬಲ.
1 2 3 4 5. ಐದಾದ್ಮೇಲೆ ಇಲ್ಲಿಗಲ್ಲ.
ಹ್ಞೂ.
ಎಸ್, ಎಷ್ಟು ಬಂತು ಉತ್ತರ?
1.373.
2264.
ಹೌದು, 1.32264 ನಿಮಗೆ ಉತ್ತರವಾಗಿ ಬರುತ್ತೆ. ಹೀಗೆ ಗುಣಿಸಿದಾಗ ಬರೋ ಈ ಉತ್ತರಕ್ಕೆ ಏನಂತಾರೆ?
ಗುಣಲಬ್ಧ.
ಗುಣಲಬ್ಧ ಅಂತಾರೆ ಮಕ್ಕಳೇ. ಈಗ ಉದಾಹರಣೆಗೆ ಈ ರೀತಿಯಾಗಿ ಕೊಡ್ತಾರೆ ಮಕ್ಕಳೇ ನಿಮಗೆ 0.062 ಇಂಟು 0.1. ನೋಡಿ ಮಕ್ಕಳೇ, ಇನ್ನೊಂದು ಏನು ಗೊತ್ತಾ, ನಮ್ಗೆ ಹೇಳೋದೇ ಮರ್ತೆ, ಇಲ್ಲಿ ಸೊನ್ನೆಯಿಂದ ಎಲ್ಲ ಗುಣಿಸೋ ಅವಶ್ಯಕತೆ ಇತ್ತಾ?
ಇಲ್ಲ.
ಗುಣಿಸ್ಬೇಕಾ? ಗುಣಿಸದೇ ನಡೆಯುತ್ತಾ?
ಗುಣಿಸ್ತಿದ್ರು.
ಗುಣಿಸದೇ ನಡೆಯುತ್ತೆ. ಆದರೆ ನೆನಪಿರಲಿ, ನೀವು ಸೊನ್ನೆಯಿಂದ ಗುಣಿಸ್ತಿದ್ರೆ ಪರವಾಗಿಲ್ಲ, ಬೇರೆ ಒಂದರಿಂದ ಎಲ್ಲ ಗುಣಿಸಿ. ಆದರೆ ಸೊನ್ನೆಯಿಂದ ಗುಣಿಸಿದ್ರೆ ನೇರವಾಗಿ ಐದರಿಂದ ಗುಣಿಸ್ಬೋದು. ಆ ಐದರಿಂದ ಗುಣಿಸೋದಾದ್ರೆ ಐದು ಯಾವ ಸ್ಥಾನದಲ್ಲಿರುತ್ತೆ?
100.
100 ಸ್ಥಾನ. ಯಾಕೆ ಬಿಂದು ಇಲ್ಲ ಅನ್ಕೊಂಡು ಗುಣಿಸ್ತಾ ಇದ್ದೀರಿ? ಆಗ ಬಿಂದು ಇಲ್ಲ ಅನ್ಕೊಂಡ್ರೆ 501, 5 100 ಸ್ಥಾನದಲ್ಲಿದೆ. ಬರೋ ಹತ್ರ ಎಲ್ಲಿಂದ ಬರೀತಾ ಹೋಗ್ಬೇಕು?
100 ಸ್ಥಾನ.
ಹೌದು, ಬರೀ 10 ಸ್ಥಾನಕ್ಕಲ್ಲ, 100 ಸ್ಥಾನದಿಂದ ಬರೆಯೋಕೆ ಶುರು ಮಾಡಬೇಕು ಮಕ್ಕಳ. ನೀವು ಈ ಮಧ್ಯೆ ಇರೋ ಸೊನ್ನೆಯಿಂದ ಗುಣಿಸದೇ ಇದು ನಡೆಯುತ್ತೆ, ಆಯ್ತಾ? ಆದರೆ ಐದರಿಂದ ನೀವು ನೇರವಾಗಿ ಗುಣಿಸೋದಾದ್ರೆ ಬರೋ ಉತ್ತರವನ್ನು ನೇರವಾಗಿ ಅದು 100 ಸ್ಥಾನದಿಂದ 100 ಸ್ಥಾನದಿಂದ ಬರಿತಾ ಹೋಗ್ಬೇಕು. ಓಕೆ, ಹಾಂ, ರೈಟ್, ಸರಿ.
ಹಾಂ.
ಈಗ ಒಂದು ಗುಣಿಸೋಣ. ಹಾಂ, ನೋಡಿ, ಗುಣ್ಯನ ಬಿಡಿ ಬಿಡಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಓಕೆ, ಗುಣಿಸಿ. ದಶಮಾಂಶಗಳ ಗುಣಾಕಾರ ಮಾಡ್ಬೇಕಾದ್ರೆ
ಪಾಯಿಂಟ್ ಇಲ್ಲ ಅಂತ.
ಬಿಂದು ಇಲ್ಲ ಅನ್ಕೊಂಡು ಗುಣಿಸ್ಬೇಕು. ಬಿಂದು ಇಲ್ಲ ಅನ್ಕೊಂಡ್ರೆ ಇದು ಎಷ್ಟಾಗುತ್ತೆ?
6.
ಎಷ್ಟು?
62.
62. ಇದ್ರೆ ಬಿಂದು ಇಲ್ಲ ಅನ್ಕೊಂಡ್ರೆ 1, ಅಂದ್ರೆ ಒಂದರಿಂದ 62 ಗುಣಿಸ್ಬೇಕು.
1.
ಗುಣಿಸಿ, ಒಂದೆರಡ್ಲಿ ಒಂದಾರ್ಲಿ 6.
2. 6.
Okay, right. ಈಗ ಈ ಸೊನ್ನೆಯಿಂದ ಗುಣಿಸ್ಲಾ?
ಇಲ್ಲ.
ಬೇಡ ಮಕ್ಕಳೇ, ಆಯ್ತಾ? ಸೊ ಬಿಂದು ಇಲ್ಲ ಅನ್ಕೊಂಡ್ರೆ, ಓ ನೀವು ಅನ್ಕೋಬೋದು ಸೊನ್ನೆಗಳು ಗುಣಿಸಿಲ್ಲ ಅಂತ. ಯಾಕೆ? ಉದಾಹರಣೆ ಇದು ಎಷ್ಟಿದು?
5.
ಈಗ ಈಗ ಮುಂದಕ್ಕೊಂದು ಸೊನ್ನೆ ಆಗ್ತಾ ಹೋದ್ರೆ ಐದರ ಬೆಲೆ ಏನಾಗ್ತಾ ಹೋಯ್ತು?
50. 500. ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತಾ ಹೋಯ್ತು, ಬದಲಾಗ್ತಾ ಹೋಗ್ತದೆ. ಹಿಂದಕ್ಕೆ ಹಾಕಿ, ಇನ್ನೊಂದು ಸೊನ್ನೆ ಹಾಕಿ, ಇನ್ನೊಂದು ಸೊನ್ನೆ ಹಾಕಿ, ಏನಾದ್ರು ಚೇಂಜ್ ಆಗುತ್ತಾ?
5. 5. 5. ಇಲ್ಲ.
ಇಲ್ಲ. ಸಂಖ್ಯೆಯಿಂದ ಎಷ್ಟೇ ಸೊನ್ನೆಗಳಿದ್ರು ಅದಕ್ಕೆ ಬೆಲೆ ಬರೋದಿಲ್ಲ ಮಕ್ಕಳೇ. ಹಾಗಾಗಿ ಬಿಂದು ಇಲ್ಲ ಅಂದ್ಕೊಂಡ್ರೆ ಇದ್ರ ಬೆಲೆ ಬರೀ 62. ಹಾಗಾಗಿ ಈ 2 ಮತ್ತು 6 ಮಾತ್ರ ಗುಣಿಸಿ, ಸೊನ್ನೆನೆಲ್ಲ ಏನ್ ಮಾಡಕ್ ಗುಣಿಸಕ್ಕೆ ಹೋಗ್ತೀರಿ. Okay, right. So ಒಂದೆರಡು ಎರಡು, ಒಂದಾರ್ಲಿ ಆರು. ಈಗ ಸೊನ್ನೆಯಿಂದ ಗುಣಿಸ್ಲಾ?
ಬೇಡ.
ಬೇಡ, ಏನು ತೊಂದರೆ ಇಲ್ಲ ಮಕ್ಕಳು, ಸೊನ್ನೆಯಿಂದ ಏನು ಗುಣಿಸೋದು ಬೇಡ. ಈಗೇನು ಮಾಡಲಿ?
ಪಾಯಿಂಟ್.
ಈಗ ಬಿಂದು ಇಡಬೇಕು. ಹೇಗೆ ಗುಣಿಸೋದು ಗೊತ್ತಲ್ಲ? ಗುಣ್ಯದ ಬಿಂದು ಮುಂದೆ ಎಷ್ಟು ಅಂಕಿ ಇದೆ?
3.
ಗುಣಕದ ಬಿಂದು ಮುಂದೆ ಒಂದಂಕಿ, ಟೋಟಲ್ 4 ಅಂಕಿ.
4. 4.
ಹಾಗಾದ್ರೆ ಎಷ್ಟು ಸ್ಥಾನ ಬಿಂದು ಇಡಬೇಕು?
4 ಸ್ಥಾನ.
4 ಸ್ಥಾನ ಆದ್ಮೇಲೆ ಇಡಬೇಕು. ಯಾವ ಕಡೆಯಿಂದ ಎಣ್ಸೋಣ?
ಬಲ.
ಬಲಗಡೆ ಎಣಿಸಿ. 1 2 ಇಲ್ವಲ್ಲ, 0 ಹಾಕೊಳ್ಳಿ ಮಕ್ಕಳೇ.
0 ಹಾಕೊಳ್ಳಿ.
ಇಲ್ಲಿ ಏನಿಲ್ಲ ಅಂದ್ರೂ ಸೊನ್ನೆಗಳಿದಾವೆ ಅಂತ ಅನ್ಕೊಳ್ಳಿ. ನೀವು ಹಾಕೊಳ್ಳಿ ಸೊನ್ನೆಗಳನ್ನ, ಸಾಕಾಗ್ತಾವ? ಸೊನ್ನೆಗಳಿನ್ನೂ ಬೇಕಾಗ್ತಾವ?
ಸಾಕು.
ಸಾಕಾಗ್ತಾವಲ್ಲ. ಈಗ ಎಣಿಸ್ಕೊಳ್ಳಿ, 4 ಸ್ಥಾನ ನೋಡಿ, ಗುಣ್ಯದಲ್ಲಿ 3 ಅಂಕಿ, ಗುಣಕದಲ್ಲಿ 1 ಅಂಕಿ, ಟೋಟಲ್ 4 ಅಂಕಿ. ಸೊ 4 ಸ್ಥಾನ ಆದ್ಮೇಲೆ ಬಿಂದು ಇಡಿ. 1 2 3 4, 4 ಆದ್ಮೇಲೆ ಇಲ್ಲಿಗಲ್ಲ. ಎಸ್. ಸೊ ಇಲ್ಲಿ 2 0 ಇದೆ, 2 0 ಅವಶ್ಯಕತೆ ಇಲ್ಲ, 1 ಸಾಕು. 0.0062 ನಮಗೆ ಉತ್ತರವಾಗಿ ದೊರೀತಾ ಇದೆ. ಹೀಗೆ ಗುಣಿಸಿದಾಗ ಬರೋ ಈ ಉತ್ತರಕ್ಕೆ ಏನಂತಾರೆ?
ಗುಣಲಬ್ಧ.
ಗುಣಲಬ್ಧ ಅಂತ ಹೇಳ್ತಾರೆ ಮಕ್ಕಳೇ. ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ ಮಕ್ಕಳೇ. ಎಷ್ಟು ಅಂತಂತಂದ್ರೆ 0.32 ಇಂಟು 0.41 ಅಂತ ಹೇಳ್ತಾರೆ, 49 ಅಂತ ಕೊಡ್ತಾರೆ, 0.04 ಅಂತ ಕೊಡ್ತಾರೆ ಮಕ್ಕಳೇ. ಇವುಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತಾರೆ. ಕಂಡುಹಿಡಿಯೋಣವಾ?
ಹ್ಞೂ.
ಎಸ್. ಸೊ ದಶಮಾಂಶಗಳ ಗುಣಾಕಾರ ಹೇಗೆ ಗುಣಿಸೋದು?
ಪಾಯಿಂಟ್ ಇಲ್ಲ ಅಂತ.
ಪಾಯಿಂಟ್ ಇಲ್ಲ ಅಂತ ಅನ್ಕೊಂಡು ಗುಣಿಸ್ಬೇಕು ಮಕ್ಕಳ, ಆಯ್ತಾ? ಸೊ ಪಾಯಿಂಟ್ ಇಲ್ಲ ಅಂತ ಅನ್ಕೊಂಡ್ರೆ ಗುಣ್ಯ ಎಷ್ಟಾಯ್ತು, ಗುಣಕ ಎಷ್ಟಾಯ್ತು?
32. 4.
4. ಅಂದ್ರೆ 4ರಿಂದ 32 ಗುಣಿಸ್ಬೇಕು. ಗುಣಿಸೋಣ. 4 2 8ಕ್ಕೆ ದಶಕ, ದಶಕ ಇಲ್ಲ, ಹೌದು, 8ಕ್ಕೆ 8 ದಶಕ ಇಲ್ಲ, 10 ಸ್ಥಾನ ಅಂಕಿ ಇಲ್ಲ.
8. 8. ಇಲ್ಲ.
ಈಗ 4ರಿಂದ 3, 4 3 12, 12ಕ್ಕೆ ಎಷ್ಟು ಬರೀನ?
3. 12. 2.
2, 1 ದಶಕ.
ದಶಕ.
ಈಗ 4ರಿಂದ ಗುಣಿಸ್ಬೇಕಾ?
0. ಬೇಡ.
ಗುಣಿಸಿದ್ರೆ ಓಕೆ, ಗುಣಿಸದೇ ಇದ್ರೆ ಓಕೆ. 4 0 0, ದಶಕ ಒಂದು ಸೇರಿಸಿದ್ರೆ 1.
1.
ಓಕೆ. ಈಗ ಈ ಸೊನ್ನೆಗಳಿಂದ ಗುಣಿಸೋ ಅವಶ್ಯಕತೆ ಇದೆಯಾ?
ಇಲ್ಲ.
ಇಲ್ಲ, ಗುಣಿಸೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಬಿಂದು ಇಲ್ಲ ಅನ್ಕೊಂಡು ಗುಣಿಸ್ತಾ ಇರೋದ್ರಿಂದ ಅದು ಬೆಲೆ 004 ಅಂತೀವಿ, 0.004 ಆಗುತ್ತೆ. ಅಲ್ಲಿಗೆ ಅದ್ರ ಬೆಲೆ 4.
4.
ಹಾಗಾದ್ರೆ 4ರಿಂದ ಗುಣಿಸಿದ್ರೆ ಸಾಕು ಮಕ್ಕಳೇ, ಆಯ್ತಾ? ಸೊ ಓಕೆ, ಗುಣಾಕಾರ ಮಾಡಾಯ್ತು. ಈಗ ಈ ಸೊನ್ನೆಗಳಿಂದ ಗುಣಿಸ್ಲಾ?
ಪಾಯಿಂಟ್. ಬೇಡ.
ಬೇಡ ಅಂದ್ರಲ್ಲ, ಓಕೆ. ಈಗ ಏನ್ ಮಾಡ್ಲಿ ಹಾಗಾದ್ರೆ?
ಪಾಯಿಂಟ್.
ಪಾಯಿಂಟ್ ಇಡ್ಬೇಕು. ಎಷ್ಟು ಸ್ಥಾನದ ಮೇಲೆ ಇಡ್ತೀರಿ?
4.
4 ಸ್ಥಾನ. ಗುಣಿಸೋದು ಗೊತ್ತಲ್ಲ?
ಹ್ಞೂ.
ಗುಣ್ಯದ ಬಿಂದು ಮುಂದೆ ಎಷ್ಟು ಅಂಕಿ ಇದೆ?
2.
ಗುಣಕದ ಬಿಂದು ಮುಂದೆ 2, ಇಲ್ಲೆರಡು ಅಂಕಿ, ಇಲ್ಲೆರಡು ಅಂಕಿ, ಟೋಟಲ್ 4 ಅಂಕಿ.
2. 4.
ಹಾಗಾದ್ರೆ ಎಷ್ಟು ಸ್ಥಾನ ಬಿಂದು ಇಡಬೇಕು?
4 ಸ್ಥಾನ.
4 ಸ್ಥಾನ. ಯಾವ ಕಡೆಯಿಂದ ಎಣ್ಸೋಣ?
ಬಲ.
1 2 3, ಈ ಕಡೆ ಕಿಲ್ವಲ್ಲ ಇದಾವೆ ಅಂತ ಅನ್ಕೊಳ್ಳಿ, ಆಯ್ತಾ?
0.
ಹಾಗಾದ್ರೆ ಎಷ್ಟು ಹಾಕೋಬೇಕು ಹಿಂದಕ್ಕೆ?
2.
0 ಹಾಕೊಳ್ಳಿ, ಆಯ್ತಾ? ಸೊನ್ನೆಗಳು ಹಾಕೊಂಡ್ರೆ ಅದ್ರ ಬೆಲೆ ಚೇಂಜ್ ಆಗುತ್ತಾ?
ಇಲ್ಲ.
0 ಹಾಕಿದ್ರೆ 128, 0 ಹಾಕಿದ್ರೆ 128. ಹಾಗೆ ಇದು 0 ಹಾಕೊಳ್ಳಿ. 2 2 4 ಸ್ಥಾನ, 4 ಸ್ಥಾನ ಬಿಂದು ಇಡಬೇಕು. 1 2 3 4, 4 ಆದ್ಮೇಲೆ ಅಂದ್ರೆ ಇಲ್ಲಿಗಲ್ಲ.
ಹ್ಞೂ.
ಎಷ್ಟು ಬಂತು ಉತ್ತರ?
0.0128.
ಹೌದು, ಹೀಗೆ ಗುಣಿಸಿದಾಗ ಬರೋ ಈ ಉತ್ತರಕ್ಕೆ ಏನಂತ ಕರೀತಾರೆ?
ಗುಣಲಬ್ಧ.
ಗುಣಲಬ್ಧ ಅಂತ ಕರೀತಾರೆ ಮಕ್ಕಳೇ. ಕೆಲವು ಸಾರಿ ನಿಮ್ಗೆ ಈ ಥರ ಕೆಲವು ಸಂಖ್ಯೆ ಕೊಡ್ತಾರೆ ಮಕ್ಕಳೇ. ಹೇಗೆ ಅಂದರೆ 65.2 ಇಂಟು 10 ಇವುಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತಾರೆ. ಗುಣಿಸೋಣವಾ?
ಹ್ಞೂ.
ಗುಣಿಸಿ ಮಕ್ಕಳೇ. 65.2 ಇಂಟು 10 ಹೇಗೆ ಗುಣಿಸ್ತೀರಿ?
ಪಾಯಿಂಟ್ ಇಲ್ಲ ಅಂತ ಅನ್ಕೊ.
ಹಿಂದೆ ಹೇಗೆ ಗುಣಿಸಿದ್ರೆ ಹಾಗೆ ದಶಮಾಂಶಗಳ ಗುಣಾಕಾರ ಏನು ಮಾಡಬೇಕು?
ಪಾಯಿಂಟ್ ಇಲ್ಲ.
ಬಿಂದು ಇಲ್ಲ ಅಂತ ಗುಣಿಸಿ. ಬಿಂದು ಇಲ್ಲ ಅನ್ಕೊಂಡ್ರೆ ಇದೆಷ್ಟಾಯ್ತು?
650.
ಇದೆಷ್ಟಾಯ್ತು?
10.
10. ಅಲ್ಲಿ ಬಿಂದುನೇ ಇಲ್ಲ, ಹೌದಲ್ಲ? 10. 10 ಅನ್ಕೊಂಡು ಗುಣಿಸೋಣ. ಶುರು ಮಾಡ್ಲಾ?
ಹ್ಞೂ.
ಬೇಡ ಮಕ್ಕಳೇ, ನೀವು ಹಿಂದೆ ಗೊತ್ತಿರಬೇಕು ಗುಣ್ಯ ಗುಣಕದಲ್ಲಿ ಬರೀ ಸೊನ್ನೆಗಳಿದ್ದಾಗ ಗುಣಿಸೋದು ಹೇಗೆ ಅಂತ ಹಿಂದೆ ಕಲ್ತ್ಕೊಂಡಿದ್ದೀರಿ. ಹೇಗೆ ಗುಣಿಸೋದು? ಸೊನ್ನೆಗಳು ಇಲ್ಲ ಅನ್ಕೊಂಬಿಡಿ, ಆಯ್ತಾ?
ಹಾಂ.
ಗುಣ್ಯ ಗುಣಕದಲ್ಲಿ ಬರೀ ಸೊನ್ನೆಗಳಿದ್ದಾಗ ಸೊನ್ನೆಗಳು ಇಲ್ಲ ಅನ್ಕೊಳ್ಳಿ. ಸೊ ಸೊನ್ನೆ ಇಲ್ಲ ಅನ್ಕೊಂಡ್ರೆ ಇದೆಷ್ಟಾಯ್ತು?
1.
ಬಿಂದು ಇಲ್ಲ ಅನ್ಕೊಂಡ್ರೆ 652.
652.
ಸೊ ಗುಣಿಸಿ, ಒಂದೆರಡ್ಲಿ ಒಂದೈದ್ಲಿ ಒಂದಾರ್ಲಿ, ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೆ?
2. 5. 6. 1. 1.
ಒಂದು ಸೊನ್ನೆ ಕೈ ಬಿಟ್ಟಿದ್ದೆ. ಎಷ್ಟು ಸೊನ್ನೆ ಕೈ ಬಿಟ್ಟಿರ್ತಾರೋ ಅಷ್ಟು ಸೊನ್ನೆ ಈಗ ಬರೀರಿ. ಒಂದು ಸೊನ್ನೆ ಎಲ್ಲ ಕೈ ಬಿಟ್ಟಿದ್ದು, ಸೊ ಬರೆದು ಬಿಡಿ. ಓಕೆ, ಈಗ ಈಗ ಬಿಂದು ಇಡಿ.
ಪಾಯಿಂಟ್.
ಸೊ ಗುಣ್ಯದ ಬಿಂದು ಮುಂದೆ?
ಒಂದು.
ಒಂದು ಅಂಕಿ. ಗುಣಕದ ಬಿಂದು ಮುಂದೆ?
ಸೊನ್ನೆ.
ಯಾವ ಅಂಕಿನೂ ಇಲ್ಲ. ಅಲ್ಲಿಗೆ ಗುಣ್ಯ ಗುಣಕದ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಆಯ್ತು?
ಒಂದು.
ಸೊ ಎಷ್ಟು ಸ್ಥಾನ ಪಾಯಿಂಟ್ ಇಡಲಿ?
ಒಂದು ಸಲ.
ಒಂದು ಸ್ಥಾನ ಆದ್ಮೇಲೆ ಪಾಯಿಂಟ್ ಇಡಿ. ಎಷ್ಟು ಬಂತು?
652.
652.0. ಅಲ್ಲಿ 652. ಬಿಂದು ಮುಂದೆ ಬರೀ ಸೊನ್ನೆ ಇದ್ರೆ ಹೇಳೋ ಅವಶ್ಯಕತೆ ಇದೆಯಾ?
ಇಲ್ಲ.
ಇಲ್ಲ ಮಕ್ಕಳೇ. ಓಕೆ, ಸೊ 8.65 ಇಂಟು 1000 ಅಂತ ಹೇಳ್ತಾರೆ. ಇವುಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತಾರೆ. ಕಂಡುಹಿಡಿಯಮ್ಮ. ಎಸ್, ಸೊ ಹೇಗೆ ಗುಣಿಸ್ತೀರಿ?
ಸೊನ್ನೆ.
ದಶಮಾಂಶಗಳ ಗುಣಾಕಾರ ಹೇಗೆ ಗುಣಿಸೋದು?
ಪಾಯಿಂಟ್ ಇಲ್ಲ ಅಂತ.
ಬಿಂದು ಇಲ್ಲ ಅನ್ಕೊಳ್ಳಿ. ಬಿಂದು ಇಲ್ಲ ಅನ್ಕೊಳ್ರಿ, ಇದೆಷ್ಟಾಯ್ತು?
865.
65. ಇಲ್ಲಿ ಬಿಂದು ಇದೆಯಾ?
ಒಂದು.
ಬಿಂದು ಇಲ್ಲಿ ಇಲ್ಲ.
ಇಲ್ಲ.
ಮತ್ತೆ ಮತ್ತೆ ಮಾಡಬೇಕು?
ಸೊನ್ನೆ ಕ್ಯಾನ್ಸಲ್.
ಸೊನ್ನೆಗಳು ಇಲ್ಲ ಅನ್ಕೊಳ್ಳಿ ಮಕ್ಕಳೇ. ನೋಡ್ರಿ, ಇಲ್ಲಿ ಗುಣಕದಲ್ಲಿ ನೀವು ಇಲ್ಲಿ ನಾಲ್ಕು ಅಂಕಿಯಿಂದ ನಾಲ್ಕು ಅಂಕಿಯಿಂದ ಗುಣಿಸ್ತಾ ಕೂರ್ತೀರಾ?
ಇಲ್ಲ.
ಬೇಡ ಮಕ್ಕಳೇ, ಗುಣ್ಯ ಗುಣಕದಲ್ಲಿ ಬರೀ ಸೊನ್ನೆ. ಉದಾಹರಣೆ ಹಿಂದೆ ನೀವು ನೆನಪಿರ್ಬೇಕು, ಈ ಥರ ಇರುತ್ತೆ. ಹೀಗಿದ್ದಾಗ ಹೆಂಗ್ ಏನ್ ಮಾಡ್ತಿದ್ವಿ ಹೇಳಿ?
ಸೊನ್ನೆ ಕಡೆ.
ಸೊನ್ನೆಗಳೆಲ್ಲ ಅನ್ಕೊಂಡ್ರೆ ಇದೆಷ್ಟಾಯ್ತು?
ಎರಡು.
ಇದೆಷ್ಟಾಗುತ್ತೆ?
ಮೂರು.
ಎರಡು ಮೂರ್ಲಿ ಒಟ್ಟು ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೆ?
ಆರು. ಒಂದು, ಎರಡು.
ಇಲ್ಲೊಂದು ಇಲ್ಲೊಂದು, ಒಟ್ಟು ಎರಡು ಸೊನ್ನೆ ಕೈ ಬಿಟ್ಟಿದ್ದೆ. ಸೊ ಎರಡು ಸೊನ್ನೆ ಹಾಕೊಂಡ್ಬಿಡಿ. ನಾವೀಗ ಗುಣಿಸಿ ಬರ್ದಿದ್ದೀವಿ, ನೆನಪಿದೆಯಾ ನಿಮಗೆ? ಎಸ್, ಬರೀ ಸೊನ್ನೆಗಳಿದ್ದಾಗ ಸೊನ್ನೆಗಳಿಲ್ಲ ಅನ್ಕೊಂಡು ಗುಣಾಕಾರ ಮಾಡಿ ಮಕ್ಕಳೇ. ಸೊನ್ನೆಗಳಿಲ್ಲ ಅನ್ಕೊಂಡ್ರೆ ಎಷ್ಟಿದು?
ಒಂದು.
ಒಂದು. ಸೊ ಒಂದರಿಂದ ಗುಣಿಸಿ. ಒಂದೈದ್ಲಿ?
ಐದು.
ಒಂದಾರ್ಲಿ?
ಆರು.
ಬಿಂದುದೆ ಇಡ್ಲಾ?
ಎಂಟು. ಬೇಡ.
ಬಿಂದುದೆ ಇಡ್ಲಾ? ಬೇಡ. ಒಂದೆಂಟ್ಲಿ?
ಎಂಟು.
ಎಂಟು. ಈಗ ಸೊನ್ನೆಗಳು ಬರೀಬೇಕು.
ಸೊನ್ನೆ.
ಎಷ್ಟು ಸೊನ್ನೆ ಬರೀಬೇಕು ಅಂದ್ರೆ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರೆ ಅಷ್ಟು ಬರೀರಿ. ಗುಣ್ಯದಲ್ಲಿ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರಿ?
ಮೂರು.
ನೋಡ್ರಿ, ಗುಣ್ಯದಲ್ಲಿ ಏನಾದ್ರು ಸೊನ್ನೆ ಕೈ ಬಿಟ್ಟಿದ್ರಿ?
ಇಲ್ಲ.
ಇಲ್ಲ. ಗುಣಕದಲ್ಲಿ ಮೂರು ಸೊನ್ನೆ ಕೈ ಬಿಟ್ಟಿದ್ರಿ.
ಮೂರು.
ಸೊ ಟೋಟಲ್ ಎಷ್ಟು ಕೈ ಬಿಟ್ಟಂಗಾಯ್ತು?
ಮೂರು.
ಮೂರು ಸೊನ್ನೆಗಳನ್ನ ಈಗ ಬರ್ದ್ಬಿಡಿ ಮಕ್ಕಳೇ. ಈಗ ಈಗ ಪಾಯಿಂಟ್ ಇಡಿ.
ಪಾಯಿಂಟ್.
ಎಷ್ಟು ಆದ್ಮೇಲೆ ಇಡ್ತೀರಿ?
ಎರಡು.
ಹೌದು, ಗುಣ್ಯದಲ್ಲಿ ಬಿಂದು ಮುಂದೆ ಎರಡು ಅಂಕಿ ಇದೆ, ಗುಣಕದಲ್ಲಿಲ್ಲ. ಟೋಟಲ್ ಗುಣ್ಯ ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಇದಾವೆ?
ಎರಡು.
ಸೊ ಎಷ್ಟಾದ್ಮೇಲೆ?
ಎರಡು ಸ್ಥಾನ ಆದ್ಮೇಲೆ.
ಒಂದು ಎರಡು ಇಲ್ಲಿಗಲ್ಲ.
ಹ್ಞೂ.
Very good. So ಉದಾಹರಣೆಗೆ ಈ ಥರ ಒಂದು ಸಂಖ್ಯೆ ಕೊಡ್ತಾರಪ್ಪ. ಎಷ್ಟು? 5.09 ಇಂಟು 100. ಇವುಗಳ ಗುಣಲಬ್ಧ ಕಂಡು ಹಿಡಿಯಿರಿ ಅಂತಾರೆ. ಕಂಡುಹಿಡಿಯೋಣ.
ಹ್ಞೂ.
ಎಸ್, ಓಕೆ. ಸೊ ದಶಮಾಂಶಗಳ ಗುಣಾಕಾರ ಮಾಡ್ಬೇಕಾದ್ರೆ ಬಿಂದುನೇ ಇಲ್ಲ ಅನ್ಕೋಬೇಕು.
ಪಾಯಿಂಟ್ ಇಲ್ಲ ಅಂತ ಅನ್ಕೊಳ್ಳಿ.
ಬಿಂದು ಇಲ್ಲ ಅನ್ಕೊಂಡ್ರೆ ಎಷ್ಟಾಯ್ತು?
509.
509. ಸೊ ಇಲ್ಲಿ ಬಿಂದು ಇದೆಯಾ?
ಇಲ್ಲ.
ಇಲ್ಲ. ಮತ್ತೆ
ಸೊನ್ನೆ ಕ್ಯಾನ್ಸಲ್.
ಸೊನ್ನೆಗಳು ಇಲ್ಲ ಅನ್ಕೊಳ್ಳಿ. ಸೊನ್ನೆ ಕ್ಯಾನ್ಸಲ್ ಅಲ್ಲ, ಸೊನ್ನೆಗಳು ಇಲ್ಲ ಅನ್ಕೊಳ್ಳಿ. ನೋಡಿ, ಗುಣ್ಯ ಗುಣಕದಲ್ಲಿ ಬರೀ ಸೊನ್ನೆಗಳಿದಾವೆ. ಆ ಸೊನ್ನೆಗಳು ಇಲ್ಲ ಅನ್ಕೊಳ್ಳಿ. ಸೊನ್ನೆಗಳಿಲ್ಲ ಅನ್ಕೊಂಡ್ರೆ ಎಷ್ಟಾಯ್ತು?
ಒಂದು.
ಒಂದು. ಸೊ ಒಂದರಿಂದ 509 ಗುಣಿಸಿ. 509 ಒಂದ್ಲಿ ನೇರ ಈ ಸೊನ್ನೆ ಇತ್ತಲ್ಲ, ಇದು ಕೈ ಬಿಡ್ಬೋದಲ್ಲ?
509. ಅದು ಮಧ್ಯದಲ್ಲಿ.
ಹಾ ಮಕ್ಕಳೇ, ನೆನಪಿರ್ಲಿ, ಸೊನ್ನೆಗಳು ಯಾವಾಗ ಕೈ ಬಿಡೋದು? ಪೂರ್ತಿ ಹೊರಗಡೆ ಇದ್ರೆ ಕೈ ಬಿಡ್ಬೋದು. ಮಧ್ಯದಲ್ಲಿ ಸೊನ್ನೆ ಇದ್ದಾಗ ಅದನ್ನ ನೀವು ಕೈ ಬಿಡಕ್ ಬರಲ್ಲ, ಅದನ್ನ ಗುಣಿಸ್ಕೊಳ್ಳೇಬೇಕು ಮಕ್ಕಳೇ. ಗುಣಿಸೋಣ. 509 ಒಂದ್ಲಿ?
509.
ಬರ್ಲಿಲ್ಲ ಅಂದ್ರೆ ಒಂದೊಂದೇ ಅಂಕಿ ಗುಣಿಸಿ. ಒಂದೊಂಬತ್ಲಿ?
ಒಂಬತ್ತು.
ಒಂದ್ ಸೊನ್ನೆಗೆ?
ಸೊನ್ನೆ.
ಒಂದೈದ್ಲಿ?
ಐದು.
509 ಒಂದ್ಲಿ?
509.
ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರಿ?
ಮೂರು.
ನೋಡ್ರಿ ನೋಡ್ರಿ ಒಂದ್ಸರಿ, ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರಿ?
ಎರಡು. ಎರಡು.
ಹೌದು, ಗುಣ್ಯಾದ್ರಿಗೆ ಎರಡು ಸೊನ್ನೆ ಮಾತ್ರ ಕೈ ಬಿಟ್ಟಿದ್ದೆ. ಅವೆರಡನ್ನೂ ಈಗ ಬರ್ಕೊಳ್ಳಿ ಮಕ್ಕಳೇ. ಆಯ್ತಾ? ಈಗ ಏನ್ ಮಾಡ್ಬೇಕು?
ಎರಡು ಸ್ಥಾನ ಆದ್ಮೇಲೆ.
ಈಗ ಪಾಯಿಂಟ್ ಇಡಬೇಕು.
ಪಾಯಿಂಟ್.
ಗುಣ್ಯದಲ್ಲಿ ಬಿಂದು ಮುಂದೆ ಎಷ್ಟು ಅಂಕಿ ಇದೆ?
ಎರಡು.
ಗುಣಕದಲ್ಲಿ ಬಿಂದು ಮುಂದೆ ಇಲ್ಲ. ಸೊ ಗುಣ್ಯ ಗುಣಕದಲ್ಲಿ ಬಿಂದು ಮುಂದೆ ಒಟ್ಟು ಎಷ್ಟು ಅಂಕಿ ಇದಾವೆ?
ಎರಡು.
ಹಾಗಾದ್ರೆ ಎಷ್ಟು ಸ್ಥಾನಕ್ಕೆ?
ಎರಡು ಸ್ಥಾನ ಆದ್ಮೇಲೆ.
ಒಂದು, ಎರಡು. ಎಷ್ಟು ಬಂತು ಮಕ್ಕಳೇ?
509.
ಹೀಗೆ ಈ ಬಂದಂತಹ ಗುಣಿಸಿದಾಗ ಬರೋ ಈ ಉತ್ತರಕ್ಕೆ ಏನಂತ ಕರೀತವೆ?
ಗುಣಲಬ್ಧ.
ಗುಣಲಬ್ಧ ಅಂತ ಹೇಳಿ.